Hello guys, good morning. ಇವತ್ತು ವೆಡ್ನೆಸ್ಡೇ ಆ್ಯಂಡ್ ಗಣೇಶ ಹಬ್ಬ. ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಆ್ಯಂಡ್ ನಾನು ಈಗ ತಾನೇ ಎದ್ದಿದ್ದೀನಿ. ಟೈಮ್ ಆಲ್ರೆಡಿ 7:40 ಏನೋ ಆಗಿದೆ. ತುಂಬ ಲೇಟಾಗಿ ಹೋಗ್ಬಿಡ್ತು, ಎಚ್ಚರನೇ ಆಗಲಿಲ್ಲ. ನಾನು ಕೂಡ ಅಲಾರಾಮ್ ಇಟ್ಕೊಳ್ಳಿಲ್ಲ, ಇವಾಗ ಎದ್ದಿದ್ದೀನಿ. ಆ್ಯಂಡ್ ಅಮ್ಮ ಕೂಡ ಗೌರಿ ಗಣೇಶ ಕೂರಿಸಿರ್ತಾರಲ್ವ, ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ನಮ್ಮ ಏರಿಯಾದಲ್ಲೇ ಇಟ್ಟಿದ್ದಾರಲ್ವ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅವರೇ ಹೇಳ್ತಿದ್ರು, ಅಂದರೆ ಮೈಕಲ್ಲಿ 10ಗೇನೋ ಮಹಾಮಂಗಳಾರತಿ ಇದೆ ಅಂತ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಫ್ರೆಶಪ್ ಆಗಿ ಪೂಜೆ ಮಾಡಬೇಕು. ಅದಕ್ಕಿಂತ ಮುಂಚೆ ತುಂಬಾ ಹಸಿವು ಅನ್ನಿಸ್ತಿದೆ, ಕಾಫಿ ಏನಾದರೂ ಮಾಡ್ಕೊಂಡು ಕುಡಿದು ಆಮೇಲೆ ಇಷ್ಟು ಕೆಲಸಗಳನ್ನ ಮಾಡ್ಕೋಬೇಕು. ನಮ್ಮ neighbour aunty and owner aunty ಎಲ್ಲರೂ ಹೋಗೋಣ ಅಂತ ಹೇಳಿದ್ದಾರೆ, ಹೋಗ್ಬಿಟ್ಟು ಬರ್ತೀವಿ. ರಂಜಿತ್ ಕೂಡ ಬರ್ತಿದ್ದಾರೆ, ಅವರು ಇವತ್ತು ಲೀವು. ನೋಡೋಣ, ನಮ್ಮದೇನಾದರೂ ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿದ್ರೆ ಅವ್ರ ಜೊತೆ ಹೋಗೋದು, ಇಲ್ಲಾಂದರೆ ನಾವೇ ಸಪ್ರೇಟ್ ಹೋಗಬೇಕಾಗುತ್ತೆ. Because ಅವ್ರು 5ಗೆ ಎಲ್ಲ ಎದ್ದು ಆಂಟಿ ಎಲ್ಲ ಕೆಲಸ ಮುಗಿಸಿದ್ದಾರೆ, ನಾವಿನ್ನೂ ಈಗ ತಾನೇ ಎದ್ದಿದ್ದೀವಿ. ಕ್ವಿಕ್ಕಾಗಿ ಎಲ್ಲ ಕೆಲಸ ಮುಗಿಸ್ಕೊಳ್ಳೋದು, ಬ್ರೇಕ್ಫಾಸ್ಟ್ ಏನು ಮಾಡೋಕ್ಕೋಗಲ್ಲ, ಫಸ್ಟು ಟೆಂಪಲ್ಗೆ ಹೋಗ್ಬಿಟ್ಟು ಬಂದು ಆಮೇಲೆ ಅಡುಗೆದು ನೋಡ್ಕೊಳ್ಳೋದು ಅಷ್ಟೇ ಗೈಸ್. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಎಷ್ಟಾಗುತ್ತೋ ಅಷ್ಟು ನಾನು ಕ್ಯಾಪ್ಚರ್ ಮಾಡ್ತೀನಿ. ರಂಜಿತ್ ಆಚೆ ಹೋಗಿದ್ದಾರೆ ಹೂವು ಎಲ್ಲ ತೊಗೊಂಬರೋದಕ್ಕೆ. ಆಮೇಲೆ ಅವ್ರನ್ನೂ ಕೂಡ ವ್ಲಾಗಲ್ಲಿ ತೋರಿಸ್ತೀನಿ. Yeah, welcome back to my YouTube channel.
First ಅವಾಗಲೇ ನಾನು ಹೇಳ್ದಂಗೆ ತುಂಬ ಹಶ್ವಾಗ್ತಿತ್ತು, ಅದಕ್ಕೆ ಕಾಫಿ ಮಾಡಿಕೊಂಡು ಮನೇಲಿ ಬಿಸ್ಕೆಟ್ ಇತ್ತು ತಿಂದು ಅದಾದಮೇಲೆ ಮಿಕ್ಕಿದ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆ್ಯಂಡ್ ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ನಾನು ಫ್ರೆಶ್ ಅಪ್ ಆಗಿ ಪೂಜೆಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕೂತಿದ್ದೀನಿ. ಯಾಕಂದರೆ ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಗಣೇಶ ಇಟ್ಟಿರ್ತಾರಲ್ಲ, ಅಲ್ಲಿಗೆ ಹೋಗ್ಬೇಕಾದ್ರೆ ಸ್ಯಾರಿ ಉಟ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಫಸ್ಟಿಗೆ ನಾನಿಲ್ಲಿ ಪೂಜೆಗೆ ರೆಡಿ ಮಾಡಿ ಆಮೇಲೆ ಬೇಕಾದ್ರೆ ಸೀರೆ ಉಡ್ಕೊಂಡು ಪೂಜೆ ಮಾಡಿದ್ರೆ ಆಗುತ್ತೆ ಅಂತೇಳಿ ನೀಟಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಸ್ವಲ್ಪ ಹಿಂದೆ ಇಕ್ಕಿದ್ದೆ ಕ್ಯಾಮ್ರಾ ಟ್ರೈಪೋಡ್ಗೆ ಹಾಕ್ಬಿಟ್ಟು, ರಂಜಿತ್ ಇನ್ನೂ ಸ್ವಲ್ಪ ಮುಂದೆ ಬಂದು ವಿಡಿಯೋ ಮಾಡ್ತಾಯಿದ್ದಾರೆ. ಆ್ಯಂಡ್ ಅವರು ದೇವ್ರದ್ದು ಸಾಂಗ್ಸ್ ಎಲ್ಲ ಹಾಕಿದ್ರು ಟಿವಿಲಿ, ಅದ್ರದ್ದು ಸ್ವಲ್ಪ ಶೂಟ್ ಮಾಡಿದ್ದಾರೆ. ನಾನು ಆ ಸಾಂಗ್ ಹಾಕಿದ್ರೆ ಕಾಪಿರೈಟ್ಸ್ ಬರುತ್ತೆ ಅಂತೇಳಿ ಮ್ಯೂಟ್ ಮಾಡಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಕಾಫಿ ಎಲ್ಲ ಕುಡಿದು ಅದಾದಮೇಲೆ ನೀವು ಪೂಜೆಗೆ ರೆಡಿ ಮಾಡ್ಕೊಂಡ್ರ ಅಂದರೆ ಹಬ್ಬದ ದಿನ ತಿಂದ್ಬಿಟ್ಟು ಹಬ್ಬ ಮಾಡ್ತಿದ್ದೀರಾ, ಈ ರೀತಿ ಎಲ್ಲ ಪ್ಲೀಸ್ ಯಾರು ಏನು ಕಮೆಂಟ್ನ ಮಾಡಬೇಡಿ. ನೀವು ನನ್ನ ಫ್ಯಾಮಿಲಿನೇ, I hope ನೀವು ನನ್ನ ಸಿಚುಯೇಷನ್ನ ಅರ್ಥ ಮಾಡ್ಕೊತೀರಾ ಅಂತ. I hope ನೀವು ಎಲ್ಲ ಫ್ಯಾಮಿಲಿ ಜೊತೆ ಚೆನ್ನಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿರ್ತೀರಾ ಆ್ಯಂಡ್ ಹೆಣ್ಮಕ್ಳೆಲ್ಲ ತವ್ರ ಮನೆಗೆ ಹೋಗ್ಬಿಟ್ಟು ಬಾಗ್ನ ಇಸ್ಕೊಂಡು ಬಂದಿರ್ತೀರಾ ಅಂತ.
ಸೊ ಗೈಸ್, ನಾನಿವತ್ತು ಈ ಒಂದು ಸ್ಯಾರಿನ ವೇರ್ ಮಾಡ್ತಾಯಿದ್ದೀನಿ. ನೀವು ಸುಮಾರು ಮದುವೆ ಶಾಪಿಂಗ್ ವ್ಲಾಗ್ಸಲ್ಲಿ ನೋಡಿರ್ತೀರ, ಈ ಸ್ಯಾರಿ ತೋರಿಸಿದ್ದೆ ಆ್ಯಂಡ್ ಸ್ಯಾರಿ ಕಲೆಕ್ಷನ್ ವ್ಲಾಗಲ್ಲೂ ತೋರಿಸಿದ್ದೀನಿ. ತುಂಬಾ ಲೈಟ್ ವೆಯ್ಟ್ ಇದೆ, ಅಷ್ಟೊಂದೇನು ವೆಯ್ಟ್ ಅಂತ ಅನ್ನಿಸ್ತಿಲ್ಲ. ಹೇಗೂ ಇಲ್ಲೇ ಅಲ್ವಾ ಹೋಗ್ಬಿಟ್ಟು ಬರೋದು ಅಂತ ಅಂದ್ಬಿಟ್ಟು ಸಿಂಪಲಾಗಿರೋ ಸ್ಯಾರಿನೇ ಸೆಲೆಕ್ಟ್ ಮಾಡಿದೆ. ಆ್ಯಕ್ಚುಲಿ ಇನ್ನೊಂದು ಧರ್ಮವರಮಲ್ಲಿ ತೊಗೊಂಡು ಬಂದಿದ್ದು ಸಿಲ್ಕ್ ಸ್ಯಾರಿ ಇತ್ತು, ಅದಿನ್ನೇನಕ್ಕೆ ಇಲ್ಲೇ ಅಲ್ವಾ ಹೋಗ್ಬಿಟ್ಟು ಬರೋದು ಅಂತ ಅಂದ್ಬಿಟ್ಟು ಸಿಂಪಲಾಗಿರೋದೇ ಸೆಲೆಕ್ಟ್ ಮಾಡಿದೆ. ಇದು ಕೂಡ ಬ್ಲೌಸ್ ಗೊತ್ತಿಲ್ಲ ಹೇಗೆ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು.
ಸೇಮ್ ಲಾಸ್ಟ್ ಟೈಮ್ ಬ್ಲೌಸ್ ಇದೇ ಥರನೇ ಇತ್ತು ಅಂತ ಅನಿಸುತ್ತೆ. ನಾನು ಭೀಮ್ನ ಅಮಾವಾಸ್ಯೆ ದಿನ ಹಾಕಿದ್ದು ಅದೇ ರೀತಿ ಸ್ಟಿಚ್ ಮಾಡಿದ್ದಾರೆ. ಸುಮಾರು ಸೀರೆಗಳು ವೇರೇ ಮಾಡಿಲ್ಲ, ಮದುವೆಲಿ ತೊಗೊಂಡಿರೋದು. ಎಷ್ಟು ತೊಗೊಂಡ್ರು ಸುಮ್ಮನೆ ಸ್ಟಿಚ್ ಮಾಡಿಸ್ಕೊಂಡೆ. ಇನ್ನೂ ಒಂದು 3-4 ಇದೆ ಅಂತ ಅನಿಸುತ್ತೆ ವೇರ್ ಮಾಡ್ದಿದ್ದು. ಹಾಗಾಗಿ ನಾನೇನು ಶಾಪಿಂಗ್ ಮಾಡ್ತಿಲ್ಲ, ಅಂದರೆ ಸೀರೆಗಳನ್ನ ತೊಗೊತಾ ಇಲ್ಲ. ಇದೆಲ್ಲ ಫಸ್ಟು ವೇರ್ ಮಾಡಿಬಿಟ್ಟು ಆಮೇಲೆ ಬೇಕಾದರೆ ತೊಗೊಳ್ಳೋಣ ಅಂತ. ಇವಾಗ ಸೀರೆ ಉಡ್ಕೋಬೇಕು, ಉಟ್ಕೊಂಡಿದ್ದಾದಮೇಲೆ ಸಿಗ್ತೀನಿ.
ಇದು ರೆಡಿಯಾಗಿ ಪೂಜೆ ಎಲ್ಲ ಆದಮೇಲೆ ತೊಗೊಂಡಿರೋ ಕ್ಲಿಪ್ಪಿಂಗ್. ಯಾಕಂದರೆ ನಮಗೋಸ್ಕರ ಅಂತಲೇ ಓನರ್ ಆಂಟಿ, ನೈಬರ್ ಆಂಟಿ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಅವ್ರನ್ನ ಯಾಕೆ ವೆಯ್ಟ್ ಮಾಡಿಸೋದು, ನಾನು ವೀಡಿಯೋ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ರೆಡಿಯಾಗಿ ಬೇಗ ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ಹೊರಡ್ತಿದ್ದೀವಿ ಇವಾಗ.
ಅದು ಹತ್ತಿರದ ಬೇಡ, ದೂರದಿಂದ ಮಾಡಿ.
ನಾವು ಗಣೇಶ ಇಟ್ಟಿದ್ರಲ್ಲ ಅಲ್ಲಿಗೆ ಹೋಗೋ ಅಷ್ಟರಲ್ಲಿ 11:10 ಆಗಿತ್ತು. ನಾವು ಒಂದು 2 ಅವರ್ಸ್ ಏನೋ ಅಲ್ಲೇ ಇದ್ವಿ. ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾವು ಹೋದಾಗ ಸ್ವಲ್ಪ ಹೊತ್ತು ಕುತ್ಕೊಂಡು ಅದಾದಮೇಲೆ ಅಲ್ಲೇ ಅನ್ನದಾನ ಇತ್ತು, ಪ್ರಸಾದ ತಿನ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಒಂದು 5-10 ಮಿನಿಟ್ಸ್ ರೆಸ್ಟ್ ಮಾಡಿ ಅದಾದಮೇಲೆ ರಂಜಿತ್ ಅಣ್ಣ ಮನೆಗೆ ಹೋದ್ವಿ. ಅವರು ಫೋನ್ ಮಾಡಿದರು ಬನ್ನಿ ಅಂತ. ಸ್ಟೆಪ್ಸ್ ಇಳಿಬೇಕಾದ್ರೆ ರಂಜಿತ್ ವಿಡಿಯೋ ಶೂಟ್ ಮಾಡ್ತೀನಿ ಅಂತ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಕ್ಕೊಟ್ರು. ಆ್ಯಕ್ಚುಲಿ ನಾನು ಸಣ್ಣ ಆಗಿದ್ದೀನಿ, ಹುಷಾರಿಲ್ಲದೆ ಬ್ಲೌಸ್ ತುಂಬ ಲೂಸ್ ಆಗ್ತಿದೆ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಆ್ಯಂಡ್ ನಾವು ಅವ್ರ ಮನೆಗೆ ಹೋಗ್ತಾ ಅಂದಿವೆ ಶಿವನ ಟೆಂಪಲ್ಲು ಕೂಡ ಹೋದ್ವಿ.
ಗಾಯ್ಸ್, ನಾನು ಇವಾಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಡುಗೆ ಮಾಡ್ಕೊತಾ ಇದ್ದೆ, ಅದಕ್ಕೆ ಈ ಒಂದು ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ಸಾಂಬಾರು ಅಂತಂದರೆ ಕಡಲೆಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟ್ಗೆ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಆನಿಯನ್ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಆನಿಯನ್ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಕಡಲೆಕಾಳು ಆ್ಯಂಡ್ ಬಟಾಣಿ ನಿನ್ನೆ ನೈಟ್ ನೆನೆಸಿಟ್ಟಿದ್ದೆ. ಇವಾಗ ಈ ಕಾಳುಗಳನ್ನ ಹಾಕ್ಕೊತಿದ್ದೀನಿ. ಆ್ಯಕ್ಚುಲಿ ಕಾಳು ಸ್ವಲ್ಪ ಜಾಸ್ತಿನೇ ನೆನೆಸ್ಬಿಟ್ಟಿದೆ ಅಂತ ಅನಿಸುತ್ತೆ, ಗೊತ್ತಾಗಲಿಲ್ಲ ಮೆಜರ್ಮೆಂಟ್ ನನಗೆ. ನಾನು ಮದುವೆ ಆದಮೇಲೆ ಫಸ್ಟ್ ಟೈಮ್ ಈ ಸಾಂಬಾರನ್ನ ಮಾಡ್ತಾ ಇರೋದು. ಮದುವೆ ಮುಂಚೆ ಊರಿಗೆ ಹೋದಾಗ ಆ್ಯಂಡ್ ನಾನು ಯಾವಾಗಾದರೂ ಬೇಕಿದ್ದಾಗ ಮಾಡ್ಕೊತಿದ್ದೆ. ಅದ್ರ ಜೊತೆಲಿ ಸ್ವಲ್ಪ ಒಂದು ಆಲೂಗೆಡ್ಡೆ ಆ್ಯಂಡ್ ಒಂದೇ ಒಂದು ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕೊತಿದ್ದೀನಿ. ಕೆಲವೊಬ್ರು ಇನ್ನೂ ಬೇರೆ ಬೇರೆ ತರಕಾರಿಗಳನ್ನು ಹಾಕೊತಾರೆ, ನಾನು ಇಷ್ಟೇ ಹಾಕೋದು.
ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಅದಾದಮೇಲೆ ಮಸಾಲ ನಾನು ರುಬ್ಬಿಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಇದಕ್ಕೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಒಂದು ಆನಿಯನ್, ಒಂದು ಟೊಮಾಟೊ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಈ ಥರ ಕಾಳು ಸಾಂಬಾರಿಗೆ ಶುಂಠಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಚಕ್ಕೆ, ಲವಂಗ, ಸ್ವಲ್ಪ ಕಾಯಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಧನಿಯಾ ಪುಡಿ, ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಅದೊಂದು 5 ನಿಮಿಷ ಚೆನ್ನಾಗಿ 5 ಮಿನಿಟ್ಸ್ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈ ಮಸಾಲ ಪೇಸ್ಟ್ನ ಆ್ಯಡ್ ಮಾಡ್ಕೋಬೇಕು. ನಿನ್ನೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸ್ಯಾರಿ ಬೇರೆ ಉಡ್ಕೊಂಡಿದ್ದೆ ಅಲ್ವಾ, ರಂಜಿತ್ ಅವರು ಅಣ್ಣನ ಮನೆ ಹತ್ರ 1 ಅವರ್ ಇದ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿದ್ದವರು. ಸೊ ನಾನು ಅದಕ್ಕೆ ನೈಟ್ ಪೇರ್ಸ್ ಏನು ಕ್ಯಾರಿ ಮಾಡಲಿಲ್ಲ. ಆ್ಯಕ್ಚುಲಿ ನಾನು ಅವ್ರಿಗೆ ಹೇಳ್ದೆ ನೈಟ್ ಪೇರ್ಸ್ ಒಂದು ಜೊತೆ ತೊಗೊಳ್ಳ, ಸಾರಿ ನೈಟ್ ಸೂಟ್ ಒಂದು ಜೊತೆ ತೊಗೊಳ್ಳ ಅಂತ. ಅವರು ಬೇಡ, 1 ಅವರ್ ಅಲ್ವಾ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರು. ನಮ್ಮ ಮನೆಯಿಂದ ಹತ್ರನೇ ಅವ್ರ ಮನೆ ಕೂಡ ಒಂದು 20 ಮಿನಿಟ್ಸ್ ಆಗ್ಬೋದು. ಅಲ್ಲಿ ಹೋದ್ಮೇಲೆ ಬರೋಕ್ಕಾಗಲಿಲ್ಲ, ಮಳೆ ಬೇರೆ ಬಿಟ್ಟು ಬಿಟ್ಟು ಬರ್ತಾನೆ ಇತ್ತು. ಮತ್ತು ನಾವು ನಿನ್ನೆ ನೈಟ್ 9:30 ಆಗಿತ್ತು ಮನೆಗೆ ಬಂದಾಗ. I hope ನನ್ನ ವಾಯ್ಸ್ ಕೇಳಿಸ್ತಿದೆ ಅಂತ. ಸ್ಯಾರಿ ಬೇರೆ ಅಲ್ಲಿವರೆಗೂ ನಾನು ಇಲ್ಲಿ ಹೊರಟಾಗ 1 ಗಂಟೆ ಆಗಿತ್ತು. ನಾವು ಇಲ್ಲಿಂದ ಹೊರಟಾಗ ಅವ್ರ ಮನೆಗೆ ರಿಟರ್ನ್ ಬರೋ ಅಷ್ಟೊತ್ತಿಗೆ 10 ಓ ಕ್ಲಾಕ್ ಆಗಿತ್ತು. ನಾನು ಸ್ಯಾರಿ ವೇರ್ ಮಾಡಿದಾಗ ಸುಮಾರು ಒಂದು 10:30 11 ಆಗಿತ್ತು ಅಂತ ಅನಿಸುತ್ತೆ. ಅವಾಗಲಿಂದ ಟೋಟಲ್ 12 ಅವರ್ಸ್ ಸ್ಯಾರಿನೇ ಹಾಕ್ಕೊಂಡಿದ್ದೀನಿ. ಏನೋ ಒಂಥರ ಸ್ಟೊಮಕ್ ಪೇನ್ ಅಂತೆಲ್ಲ ಅನ್ನಿಸ್ತು, ಸ್ವಲ್ಪ ಸುಸ್ತು ಕೂಡ ಆಗ್ತಿತ್ತು. ಅದಕ್ಕೆ ನಾನು ವ್ಲಾಗ್ನ ಮಾಡೋ ಮೂಡಲ್ಲಿರಲಿಲ್ಲ, ವ್ಲಾಗ್ನೇನೂ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ನೆನ್ನೆ ನಾನು ಮನೇಲಿ ಏನೂ ಸ್ಪೆಷಲ್ ಕೂಡ ಮಾಡಲಿಲ್ಲ, ಅದಕ್ಕೆ ತೋರಿಸಿಲ್ಲ. ಓನರ್ ಆಂಟಿ ಅವರೇ, ಅಂದರೆ ನಮ್ಮನೆ ಬಿಲ್ಡಿಂಗ್ ಓನರ್ ಅಂಕಲ್ ಅವರೇ ಇದು ಗಣೇಶ ಇಟ್ಟಿರಲ್ಲ, ಅದರದ್ದೆಲ್ಲ ಆರ್ಗನೈಸೇಷನ್ ತೊಗೊಂಡಿದ್ದು. ಅದಕ್ಕೆ ಆಂಟಿ ಮುಂಚೆನೇ ಹೇಳಿದರು, ಸೌಮ್ಯ ಏನೂ ಅಡುಗೆ ಮಾಡೋಕ್ಕೆ ಹೋಗಬೇಡ, ಅಲ್ಲೇ ಅನ್ನದಾನ ಇರುತ್ತೆ, ಅಲ್ಲೇ ಹೋಗೋಣ ಅಂತ. ಅದಕ್ಕೆ ನಾವು ಮಾರ್ನಿಂಗ್ ನಮ್ಮ ಕೆಲಸಗಳೇ ಇತ್ತಲ್ವ, ಇಲ್ಲಿ ಪೂಜೆ ಮಾಡೋದು, ಮನೆ ಕ್ಲೀನ್ ಮಾಡೋದು, ಫ್ರೆಶ್ ಅಪ್ ಆಗೋದು, ಅದು ಕೆಲಸ ಮುಗಿಸೋ ಅಷ್ಟರಲ್ಲೇ 10:30 11 ಗಂಟೆನೇ ಆಗೋಗ್ಬಿಟ್ಟಿತ್ತು. ಅದಕ್ಕೆ ನಾವು ಮಾರ್ನಿಂಗ್ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಹೋಗ್ಬಿಟ್ಟು ಬಂದಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೋಗಿ ಅಲ್ಲಿ ಆಂಟಿಯವ್ರ ಜೊತೆನೇ ಹೋಗಿದ್ವಿ. ನಮ್ಮ ನೈಬರ್ ಆಂಟಿ, ನಮ್ಮ ಬಿಲ್ಡಿಂಗ್ ಅವರೆಲ್ಲ ಜೊತೆಲೇ ಹೋಗಿದ್ವಿ. ನಮ್ಮ ಜೊತೆ ರಂಜಿತ್ ಕೂಡ ಬಂದಿದ್ದರು. ಹೋಗಿ ಅಲ್ಲಿ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಬಂದು ಸ್ಯಾರಿ ಉಟ್ಕೊಂಡು ನಿಜವಾಗ್ಲೂ ಹೇಗಿರ್ತಾರೋ. ನಮ್ಮಮ್ಮ ಅಂತೂ 24 ಅವರ್ಸು ಸ್ಯಾರಿನೇ, ಅಂದರೆ ಅವ್ರು ಮುಂಚೆಯಿಂದನೂ ಅಷ್ಟೇ, ಮದುವೆ ಆದಾಗ್ಲಿಂದನೂ ಸ್ಯಾರಿನೇ ಅಂತ ಯಾವಾಗಲೂ ಉಟ್ಕೊಳ್ಳೋದು. ನೈಟಿ, ಡ್ರೆಸ್ ಈ ಥರದ್ದೇನೂ ಹಾಕೇ ಇಲ್ಲ. ನಿಜವಾಗ್ಲೂ ಹೆಂಗೆ ಉಟ್ಕೊಂಡಿರ್ತಾರೋ, ಅದರಲ್ಲಿ ಅವ್ರದ್ದು ಕೆಲಸಗಳು, ಹೊಲದಲ್ಲಿ ಕೆಲಸಗಳಿರುತ್ತೆ, ಎಲ್ಲ ಹೆಂಗೆ ಮಾಡ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ನಂಗೆ ನಿನ್ನೆನೇ ಒಂಥರ ಸುಸ್ತಾಗಿ ಹೋಗ್ಬಿಡ್ತು. ಆ್ಯಂಡ್ ನೀವು ಯಾವ ರೀತಿ ಎಲ್ಲ ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ. ನಮ್ಮದು ತುಂಬಾ ಸಿಂಪಲಾಗಿತ್ತು. ಆ್ಯಂಡ್ ವೀಕೆಂಡ್ ಊರಿಗೆ ಹೋಗ್ತಾ ಇದ್ದೀವಿ, ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಗೊತ್ತಿಲ್ಲ ನನಗೆ, ನಂದು ಫಸ್ಟ್ ಟೈಮ್ ಅಲ್ವಾ, ಅಂದರೆ ಮದುವೆ ಆದಮೇಲೆ ಅವರು ಸೆಲೆಬ್ರೇಷನ್, ಅಂದರೆ ಅವ್ರ ಮನೇಲಿ ಸೆಲೆಬ್ರೇಟ್ ಮಾಡ್ತಾ ಇರೋದು. ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಆದರೆ ವ್ಲಾಗ್ನ ಮಾಡ್ತೀನಿ. ಸ್ಯಾರಿ ವೇರ್ ಮಾಡಿದ್ದೆ ಅಲ್ವಾ, ಅದು ಬ್ಲೌಸ್ ಸ್ವಲ್ಪ ಲೂಸ್ ಆಗ್ತಿತ್ತು. ನಾನು ಈ 1 ಮಂತ್ 1.5 ಮಂತಲ್ಲಿ ಸ್ವಲ್ಪ ಅಂದರೆ ಸಣ್ಣ ಆಗಿದ್ದೀನಿ, ತುಂಬಾ ಸಣ್ಣ ಆಗಿದ್ದೀನಿ, ಹುಷಾರು ಬೇರೆ ಇರಲಿಲ್ವಲ್ಲ.
ಅದಕ್ಕೆ ಸ್ಲೀವ್ ಮಾತ್ರ ಸ್ವಲ್ಪ ಲೂಸ್ ಆಗ್ತಿತ್ತು. ಆ್ಯಕ್ಚುಲಿ ಇಲ್ಲಿ ವಿಂಡೋ ಇದೆಯಲ್ಲ, ಇಲ್ಲಿ ಭಾರಿ ಮಳೆ ಬಂದಿದೆ, ತೋರಿಸ್ತೀನಿ. ಹೊರ್ಟೋಗ್ಬೇಕು. ನಾನು ವಿಂಡೋ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ಅಡುಗೆ ಮಾಡೋಕ್ಕಾದ್ರೆ ವಿಂಡೋ ಹಾಕಲ್ಲ, ಓಪನ್ ಬಿಟ್ಟಿರ್ತೀನಿ. ವಾಯ್ಸ್ ಕೇಳಿಸಲ್ವೇನೋ, ಆಚೆದು ಸೌಂಡ್ ಏನಾದರೂ ವೆಹಿಕಲ್ ಸೌಂಡ್ ಬರುತ್ತೆ, ಮತ್ತು ಡಿಸ್ಟರ್ಬ್ ಆಗುತ್ತೆ ನಿಮಗೆ ವಿಡಿಯೋ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಇವಾಗ ವಿಂಡೋ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಭೀಮ್ನವಾಸೆ ಟೈಮಲ್ಲಿ ನಾನು ಸ್ಯಾರಿ ವೇರ್ ಮಾಡಿದಾಗ ಏನೋ ಮಿಸ್ಸಿಂಗ್ ಅಂತ ಅನಿಸ್ತಿದೆ ನನಗೆ, ಪರ್ಫೆಕ್ಟ್ ಅನ್ನಿಸ್ತಿಲ್ಲ ಅಂದಾಗ ಸುಮಾರು ಜನ ಜುಮ್ಕ ಇಟ್ಕೋಬೇಕಿತ್ತು ಅಂತ ಹೇಳಿದ್ರಿ. ಅದಕ್ಕೆ ನಾನು ಈ ಸತಿ ಜುಮ್ಕ ಮಿಸ್ ಮಾಡದೆ ಹಾಕೊಂಡೆ. ಹೌದು, ಈ ಥರ ಸ್ಯಾರಿ ವೇರ್ ಮಾಡಿದಾಗ ಸ್ವಲ್ಪ ಇಯರಿಂಗ್ಸ್ ಏನಾದರೂ ದೊಡ್ಡದಾಗಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಬ್ಯಾಂಗಲ್ಸ್, ನಾನು ನನ್ನ ಮದುವೆ ಬ್ಯಾಂಗಲ್ಸ್ ಇದ್ವು, ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಹೇಳ್ದೆ ಅಲ್ವಾ, ತುಂಬ ಅರಿಬರಿಲಿದ್ವಿ. ಅದಕ್ಕೆ ನನಗೆ ಅಲ್ಲಿ ಕಬೋರ್ಡಲ್ಲಿ ಯಾವ್ದು ಸಿಕ್ತೋ ಸಿಂಗಲ್ ಬಳೆನೇ ಗೋಲ್ಡ್ ಬಳೆ ಹಾಕ್ಕೊಂಡ್ಬಿಟ್ಟು ಹೊರಟೋಗ್ಬಿಟ್ಟೆ. ಈ ಎರಡು ಬಳೆ ಜೊತೆಲಿ ಅದೊಂದು ಹಾಕೊಂಡಿದ್ದೆ ಅಷ್ಟೇ. ನಾನು ಮಸಾಲ ಪೇಸ್ಟ್ ಗ್ರೈಂಡ್ ಮಾಡ್ಕೊಂಡಿರೋದು ಆ್ಯಡ್ ಮಾಡ್ಕೊಂಡೆ ಅಲ್ವಾ, ಅದು ಆ್ಯಡ್ ಮಾಡ್ಕೊಂಡಿದ ತಕ್ಷಣ ಇಮಿಡಿಯೇಟಾಗಿ ವಾಟ್ರ್ ಆ್ಯಡ್ ಮಾಡಲ್ಲ. ಅಂದರೆ ಅದು ಎಲ್ಲ ನಾನು ಹಸಿದೇ ಗ್ರೈಂಡ್ ಮಾಡ್ಕೊಂಡಿರ್ತೀನಿ, ಯಾವುದೂ ಎಣ್ಣೆಲಿ ಹುರ್ಕೊಂಡಿರಲ್ಲ ಗ್ರೈಂಡ್ ಮಾಡ್ಕೊಳ್ಳೋದಕ್ಕಿಂತ ಬಿಫೋರು. ಅದಕ್ಕೆ ಹಸಿ ವಾಸನೆ ಹೋಗಲಿ ಅಂತ ಒಂದು 5 ಮಿನಿಟ್ಸ್ ಅದರಲ್ಲೇ ಫ್ರೈ ಮಾಡಿಕೊಂಡು ಅದಾದಮೇಲೆ ನನಗೆ ವಾಟರ್ ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ವಾಟ್ರ್ ಆ್ಯಡ್ ಮಾಡಿಕೊಂಡು ಒಂದು ಕುದಿ ಬಂದಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡಿಕೊಂಡು ಒಂದು 3 ವಿಷಲ್ ಹೊಡ್ಸ್ಕೊತೀನಿ ಅಷ್ಟೇ. ಕಾಳುಗಳೆಲ್ಲ ಬೇಯುತ್ತೆ ಒಂದು 3 ವಿಷಲ್ಗೆ. ಸೊ ಗಾಯ್ಸ್, ಸಾಂಬಾರು ರೆಡಿ ಆಯಿತು. ನನಗೆ ತುಂಬ ತೆಳುನೂ ಇರಬಾರ್ದು, ತುಂಬ ಏನು ಗಟ್ಟಿಗೂ ಇರಬಾರ್ದು ಸಾಂಬಾರು, ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇರಬೇಕು. ಆ್ಯಂಡ್ ಇಲ್ಲಿ ರೈಸ್ ಕೂಡ ಕೂಗ್ಸಿಟ್ಟಿದ್ದೀನಿ ಈಗ ತಾನೇ. ಆ್ಯಕ್ಚುಲಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಮುದ್ದೆಗೆ ಸ್ವಲ್ಪ ಅನ್ನ ಹಾಕ್ತೀನಿ, ಬರೀ ರಾಗಿ ಹಸಿಟ್ಟಲ್ಲೇ ಮುದ್ದೆ ಏನು ಮಾಡಲ್ಲ. ಆ ವಿಜಿಲ್ ಹೋಗಿ ರೈಸ್ ಹಾಕಿ ಮುದ್ದೆ ಮಾಡೋಷ್ಟು, ಅಂದರೆ ಅಷ್ಟೊತ್ತು ನನಗೆ ವೆಯ್ಟ್ ಮಾಡೋಷ್ಟು ಪೇಷನ್ಸೇ ಇಲ್ಲ. ತುಂಬ ಹಶ್ವಾಗ್ತಿದೆ ನನಗೆ ಅವಾಗಲೇ, ಯಾಕಂದರೆ ನಾನು ನಿದ್ದೆ ಮಾಡಿದೆ ಒಂದು 2 ಅವರ್ಸು ಸಾಂಬಾರು ಮಾಡಿಟ್ಟಿದ್ದಾದಮೇಲೆ. ನನಗೆ ಮಲ್ಕೊಂಡಿದ್ರೆ ತುಂಬ ಹಶ್ವಾಗುತ್ತೆ. ಟೈಮ್ ಆಲ್ರೆಡಿ 7:40. ಅದಕ್ಕೆ ಅದು ವಿಜಿಲ್ ಆಗಿದ ತಕ್ಷಣ ಊಟ ಮಾಡೋಣ. ಆ್ಯಂಡ್ ರಂಜಿತ್ ಕೂಡ ಅಷ್ಟೊತ್ತಿಗೆ ಬರ್ತಾರೆ, ನಾನು 10 ಮಿನಿಟ್ಸ್ ಬರ್ತೀನಿ ಅಂತಂದರು. ನಂದು ಫೇಸ್ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಿರ್ಬೋದು, because ನಿದ್ದೆ ಮಾಡಿದೆ ಅಲ್ವಾ. ಎದ್ದಿದ ತಕ್ಷಣ ರೈಸ್ ಕಿಟ್ಟೆ, ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಪಾತ್ರೆ ಕೂಡ ತೊಳೆದಿದ್ದೀನಿ. ಆ್ಯಂಡ್ ಆ ಕುಕ್ಕರ್ ನಾನು ತೋರಿಸಿದ್ದೆ ಅಲ್ವಾ, ಅದು ತುಂಬ ಜನ ಯೂಸ್ ಮಾಡ್ತಿದ್ದೀರಾ ಮನೆಯಲ್ಲಿ, ಯಾರಾದರೂ ಯೂಸ್ ಮಾಡೋರಿದ್ದರೆ ಕಮೆಂಟ್ ಮಾಡಿ, ಚೆನ್ನಾಗಿರುತ್ತಾ ಇದು, ನಾನು ಫಸ್ಟ್ ಟೈಮ್ ಪರ್ಚೇಸ್ ಮಾಡಿರೋದು ಅಂತ ಹೇಳಿದ್ದೆ ಆಯಿತಾ. ಸ್ವಲ್ಪ ಜನ ಹೇಳಿದ್ರಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕೆಲವೊಂದು ಕುಕ್ಕರ್ ನಾರ್ಮಲ್, ಇವಾಗ ನಾನು ಸಾಂಬಾರು ಮಾಡಿದ್ದೆ ಅಲ್ವಾ, ಆ ಥರ ಕುಕ್ಕರ್ ಆದರೆ ಸಮ್ಟೈಮ್ಸ್ ಸೋರೋದಾಗಿರ್ಬೋದು ಆ್ಯಂಡ್ ಪ್ರೆಷರೆಲ್ಲ ಆಚೆ ಬರೋದಾಗುತ್ತೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ. ಇದು ಆ ರೀತಿ ಆಗಲ್ಲ. ಬಟ್ ಇನ್ನೊಬ್ರು ಹೇಳಿದ್ರು ಸಾಂಬಾರು ಮಾಡಿದಾಗ ಇನ್ನೊಂದು ಪಾತ್ರೆಗೆ ಹಾಕೊಳ್ಳೋದಕ್ಕಾಗಲ್ಲ, ಅದೊಂದೇ ಪ್ರಾಬ್ಲಮ್ ಅಂತ ಅಂದರು. ಮೇ ಬಿ ಆ ರೀತಿ ಪ್ರಾಬ್ಲಮ್ ಇರ್ಬೋದು ಅಂತ ಅನಿಸುತ್ತೆ. ನಾನು ಆ ಕುಕ್ಕರಲ್ಲಿ ಮೋಸ್ಟ್ ಆಫ್ the time ರೈಸೇ ಮಾಡೋದು, ಸಾಂಬಾರು ಇನ್ನೊಂದು ಇವಾಗ ಮಾಡಿಟ್ಟಿದ್ದೀನಲ್ವ, ಆ ಕುಕ್ಕರಲ್ಲಿ ಮಾಡ್ಕೋತೀನಿ. ಅವ್ರು ಬಂದಿದ ತಕ್ಷಣ ಊಟ ಮಾಡಿ
ಯಾವುದಾದ್ರೂ ಸೀರೀಸ್ ಇಲ್ಲ ಮೂವೀಸ್ ನೋಡ್ತೀವಿ. ನಮಗೇನಾದರೂ ಟೈಮ್ ಜಾಸ್ತಿನೇ ಇದೆ ಅಂತ, ಒಂದು 2 ಅವರ್ಸ್ ಇದೆ ಅಂದರೆ ಮೊಬೈಲ್ ನೋಡ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇಬ್ಬರು ಒಂದು ಒಳ್ಳೆ ಮೂವಿನೋ ಇಲ್ಲ ಸೀರೀಸ್ ಯಾವುದಾದ್ರೂ ಹಾಕ್ಕೊಂಡು ನೋಡಿದ್ರೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಅನಿಸುತ್ತೆ. ಯೂಶ್ವಲಿ ನಾವು ಎಲ್ಲ ನೈಟೂ ಯಾವುದಾದ್ರೂ ಒಂದು ಸೀರೀಸ್ ಒಂದು ಎಪಿಸೋಡಾದರೂ ನೋಡ್ತೀವಿ, ಇಲ್ಲ ಯಾವುದಾದ್ರೂ ಒಂದು ಮೂವಿ ಆದ್ರೂ ನೋಡ್ತೀವಿ. ಅವಾಗ ಆ ಮೂವಿ ರಿಲೇಟೆಡ್ ನಾವು ಕನ್ವರ್ಸೇಷನ್ ಮಾಡ್ದಂಗೆ ಆಗುತ್ತೆ. ಇವಾಗ ಇಬ್ಬರು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ವಿ ಅಂದರೆ ಅಷ್ಟು ಅವ್ರ ಪಾಡಿಗೆ ಅವ್ರೇನೋ ನೋಡ್ತಿರ್ತಾರೆ, ನನ್ನ ಪಾಡಿಗೆ ನಾನೇನೋ ನೋಡ್ಕೊಂಡಿರ್ತೀನಿ, ಅಷ್ಟು ಕಮ್ಯುನಿಕೇಷನ್ ಆಗಲ್ಲ ಅಂತ ಅಂದ್ಬಿಟ್ಟು ನಾವು ನೈಟ್ ಟೈಮ್ ಅವ್ರ ಆಫೀಸಿಂದ ಬಂದಮೇಲೆ ಮೊಬೈಲ್ ಸೈಡ್ಗೆ ಇಟ್ಬಿಟ್ಟು ಮೂವಿ ಇಲ್ಲ ಸೀರೀಸ್ ನೋಡಿಬಿಟ್ಟು ಒಂದು 10, 10:30ಗೆ ಮಲ್ಕೊಬಿಡ್ತೀವಿ. ನನಗೆ ಬೇಗನೆ ನಿದ್ದೆ ಬರುತ್ತೆ, 9:30, 10 ಹಂಗೆಲ್ಲ ನಿದ್ದೆ ಬಂದುಬಿಡುತ್ತೆ. ನಾನು ಇಂಟ್ರೆಸ್ಟಿಂಗ್ ಆಗಿದ್ದರೆ ಸಮ್ಟೈಮ್ಸ್ 11ವರೆಗೂ ಎದ್ದಿರ್ತೀನಿ, ಅಂದರೆ ಮೂವಿ ಸೀರೀಸ್ ಯಾವುದಾದ್ರೂ ಇಂಟ್ರೆಸ್ಟಿಂಗ್ ಆಗಿದ್ದರೆ. ಓಕೆ, ಅವ್ರು ಬಂದಮೇಲೆ ಊಟ ಮಾಡೋದೇ. ನಾನು ಮತ್ತೆ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ರಂಜಿತ್ ಬರ್ತಾ KFC ತೊಗೊಂಡು ಬಂದಿದ್ದರು, ಅಂದರೆ 5 ಸ್ಟಾರಲ್ಲಿ ಲಾಲಿಪಾಪ್ ತೊಗೊಂಡು ಬಂದಿದ್ದರು. ತುಂಬ ದಿನಗಳಾಗೋಗ್ಬಿಟ್ಟಿತ್ತು ನಾನು ಹೊರಗಡೆ ಫುಡ್ನ ತಿಂದು. ಇದ್ದೂ ಕೂಡ ನನಗೆ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ, 2 ಪೀಸ್ ತಿಂದೆ ಅಷ್ಟೇ, because ತುಂಬ ಆಯ್ಲಿ ಅಂತ ಅನಿಸ್ತು. ಆ್ಯಂಡ್ ನಾನು ಚಿಕನ್ ಕೂಡ ತಿಂದು ತುಂಬ ದಿನ ಆಗೋಗ್ಬಿಟ್ಟಿತ್ತು. ನನಗೆ ಅದು ಗ್ಯಾಪ್ ಆಗಿದ್ದಕ್ಕೂ ಅದಕ್ಕೂ ಅಷ್ಟು ಏನು ಸೇರ್ತಾ ಇರಲಿಲ್ಲ, ಬೇಡ ಅನ್ನೋ ಥರ ಫೀಲ್ ಆಗ್ತಿತ್ತು. ರಂಜಿತ್ ಊಟ ಎಲ್ಲ ಮುಗಿಸಿ ಬೆಡ್ಶೀಟ್ನ ನಾವು ಒಂದು ಊರಿಗೆ ತೊಗೊಂಡೋಗ್ಬೇಕು ಅಂತ ಹೇಳಿದೆ ಅಲ್ವಾ, ಅದನ್ನು ಅವರು ಇಲ್ಲೇ ವಾಶ್ ಮಾಡ್ಕೊಂಡು ತೊಗೊಂಡೋಗೋಣ, ಈಗೂ ಮಿಷಿನ್ ಇದೆಯಲ್ಲ ಅಂತೇಳಿ ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕ್ತಿದ್ದಾರೆ. ಅವ್ರದ್ದು ಊಟ ತುಂಬ ಕ್ವಿಕ್ಕಾಗಿ ಮುಗಿಯುತ್ತೆ, ಒಂದು 10 ಮಿನಿಟ್ಸ್ ಒಳಗೇ, 10-15 ಮಿನಿಟ್ಸ್ ಒಳಗೇ ಮುಗಿಸಿರ್ತಾರೆ. ಅಂದರೆ ಅವ್ರಿಗೆ ಊಟ ತುಂಬ ಬಿಸಿ ಇರಬೇಕು, ಸೊ ಆ ಟೈಮಲ್ಲೇ ಫಾಸ್ಟಾಗಿ ತಿನ್ಕೊಬಿಡ್ತಾರೆ. ನಾನು ತುಂಬಾ ಸ್ಲೋ ಊಟ ಮಾಡೋದ್ರಲ್ಲಿ, ಅವ್ರು ವಾಷಿಂಗ್ ಮಿಷಿನ್ಗೆ ಹಾಕುವಾಗ ಇನ್ನೂ ನಾನು ಊಟ ಮಾಡ್ತಾನೇ ಇದ್ದೆ. ತುಂಬಾ ಟೈಮ್ನ ತೊಗೊತೀನಿ ಊಟ ಮಾಡಬೇಕಾದ್ರೆ. ಎಂಥದೇ ಎಮರ್ಜೆನ್ಸಿ ಇರಲಿ ನನಗೆ ಊಟ ಫಾಸ್ಟಾಗಿ ಮಾಡೋಕ್ಕಾಗಲ್ಲ. ಹಂಗೇನ ಫಾಸ್ಟಾಗಿ ಮಾಡಬೇಕು ಅಂತಂದರೆ ಕ್ವಾಂಟಿಟಿ ಕಡಿಮೆ ತಿಂದಿರ್ತೀನಿ ಅಷ್ಟೇ. ಅವರೇ ಯಾವುದೋ ಸೀರೀಸ್ ಹಾಕಿದ್ರು, ನೋಡಿಕೊಂಡು ಒಂದು 10:45 ಹಂಗೆ ಮಲ್ಕೊಂಡ್ವಿ.
ಇವತ್ತು ಡೇನೇ ಪ್ರಾಪರಾಗಿ ಸ್ಟಾರ್ಟ್ ಆಗಿಲ್ಲ, ಏನೋ ಒಂಥರ ಲೇಜಿ ಲೇಜಿ ಫೀಲು. ನಿನ್ನೆ ಈವ್ನಿಂಗಿಂದನೂ ಅಷ್ಟೇ, ಅದಕ್ಕೆ ವ್ಲಾಗ್ನೂ ಕೂಡ ಪ್ರಾಪರಾಗಿ ಇದನ್ನು ತಗೊಂಡು ಹೋಗೋಕ್ಕಾಗಲಿಲ್ಲ. I am really sorry. Actually ವ್ಲಾಗ್ಸ್ನ ಮಾಡೋದಕ್ಕೆ ಆಗ್ತಿಲ್ಲ, ಬಟ್ ಸ್ಟಿಲ್ ನಾನು ನಿಮ್ಮ ಜೊತೆ ಹೇಳಿದ್ದೀನಿ ನೆಕ್ಸ್ಟ್ ಟೈಮ್ ಈ ರೀತಿ ಗ್ಯಾಪ್ ಎಲ್ಲ ತೊಗೊಳ್ಳಲ್ಲ ಅಂತ. ಅದಕ್ಕೆ ನನಗೆ ಎಷ್ಟಾಗುತ್ತೋ ಆ್ಯಂಡ್ ಯಾವ ರೀತಿ ವ್ಲಾಗ್ನ ಶೂಟ್ ಮಾಡೋಕ್ಕಾಗುತ್ತೋ ಆ ರೀತಿ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದಿನ ಓಕೆ ಚೆನ್ನಾಗಿ ಜೋಶಾಗೆ ಸ್ಟಾರ್ಟ್ ಮಾಡಿರ್ತೀನಿ, ಅದು ನೆಕ್ಸ್ಟ್ ಡೇಗೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಅಲ್ವಾ, ವ್ಲಾಗ್ ಅಂದರೆ ಹಂಗೆ ಕಂಟಿನ್ಯೂಷನ್. ಆಗ ನನಗೆ ಬೇರೆ ಥರನೇ ಫೀಲ್ ಇರುತ್ತೆ. ಅಂದರೆ ಈ ಥರ ಲೇಜಿ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾ ಗೈಸ್, ಆ್ಯಂಡ್ Ranjith ಆಫೀಸ್ಗೆ ಹೊರಟ್ರು ಆಲ್ರೆಡಿ. ನಾನು ನಿನ್ನೆ ನೈಟ್ ಕಾಳು ಸಾಂಬಾರು ಮಾಡಿದ್ದೆ ಅಲ್ವಾ, ಅದನ್ನೇ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವರು ಅದಕ್ಕೇ ಚಪಾತಿ ಮಾಡಿಸ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಟ್ರು. ನಾನಿನ್ನು ಬ್ರೇಕ್ಫಾಸ್ಟ್ ತಿಂದಿಲ್ಲ, ತಿನ್ನಬೇಕು. ನಿನ್ನೆ ನೈಟೇ ಅವರು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ರಲ್ವ, ಅದನ್ನು ಒಣಗಾಕಬೇಕು.
ಇವಾಗ ಆಚೆಗಡೆ ಇಲ್ಲೇ ಸ್ಪೇಸ್ ಇದೆ ಅಲ್ವಾ, ಅಲ್ಲೇ ಹಾಕ್ತೀನಿ. ಟೆರೆಸ್ ಮೇಲೆ ನಾನೇನು ತೊಗೊಂಡೋಗಲ್ಲ, ಅವರು ಬೆಡ್ಶೀಟ್ನ ಟೆರೆಸ್ ಮೇಲೆ ಹಾಕೋಗಿದ್ದಾರೆ. ನೆನ್ನೆ ನೈಟೇ ಹಾಕಿದ್ದು ಮಷಿನ್ಗೆ, ನೈಟ್ ಹಾಕಲಿಲ್ಲ. ಇವಾಗ 1 ಅವರ್ಗೆಲ್ಲ ಇಲ್ಲೂ ಗಾಳಿ ತುಂಬ ಬರುತ್ತೆ ಆ್ಯಂಡ್ ಬಿಸಿಲು ಕೂಡ ಚೆನ್ನಾಗಿ ಬರುತ್ತೆ. 1 ಅವರ್ಗೆಲ್ಲ ಡ್ರೈ ಆಗಿಬಿಡುತ್ತೆ. ಆ್ಯಂಡ್ ಸುಮಾರು ಜನ ಈ ವಾಷಿಂಗ್ ಮಿಷಿನ್ದು ಲಿಂಕ್ ಕೇಳಿದ್ದೀರಾ, ನಾನು ವಾಷಿಂಗ್ ಮಿಷಿನ್ ತೊಗೊಂಡ್ವಿ ಅಂತ ಒಂದು ವ್ಲಾಗ್ ಅಪ್ಲೋಡ್ ಮಾಡಿದಾಗ. ಅದು ನನ್ನ ಹಸ್ಬೆಂಡೇ ಬುಕ್ ಮಾಡಿರೋದು. ಅವ್ರ ಹತ್ರ ಕೇಳಿ ಕಳಿಸ್ಕೊಂಡು ನಾನು ಈ ಒಂದು ವ್ಲಾಗ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಬೆಟರ್ ನಾನೊಂದು ಏನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ಇವಾಗ ನಾವು ನಮ್ಮ ಕನ್ವೀನಿಯೆಂಟ್ ನೋಡಿಕೊಂಡು ಪರ್ಚೇಸ್ ಮಾಡಿದ್ದೀವಿ. ಇವಾಗ ನಮಗೆ ಈ ಫ್ರಿಡ್ಜ್ ಕಲರ್ ಮ್ಯಾಚಿಂಗ್ ಬೇಕು ಆ್ಯಂಡ್ ನಾವು ಇಬ್ಬರೇ ಇರೋದ್ರಿಂದ ನಮ್ಗೆ ಎಷ್ಟು ಕೆಜಿದು ಬೇಕು, ಈ ಥರ ನೋಡಿಕೊಂಡು ನಮ್ಮ ಬಡ್ಜೆಟ್ನ ನೋಡಿಕೊಂಡು ನಮಗೆ ಕನ್ವೀನಿಯೆಂಟಾಗಿ ಆಗೋ ಥರ ನಾವು ಪರ್ಚೇಸ್ ಮಾಡಿದ್ದೀವಿ. ನಿಮಗೆ ಇವಾಗ ನಿಮ್ಮ ಫ್ಯಾಮಿಲಿಲಿ ಜಾಸ್ತಿ ಜನ ಇದ್ದರೆ, ಇವಾಗ ಆಲ್ಮೋಸ್ಟ್ ಎಲ್ಲರೂ ತೊಗೋತಿರೋದು 12 kg. ನಾವು ವಿಚಾರ್ಸೋಕೆ ವಾಷಿಂಗ್ ಮಿಷಿನ್ ವಿಚಾರ್ಸೋಕೆ ಒಂದು ಸತಿ ಹೋಗಿದ್ವಿ, ಅವರು ಅದನ್ನೇ ಹೇಳಿದ್ರು, ಇವಾಗ ತುಂಬ ಹೋಗ್ತಿರೋದೆ 12 kg ಅಂತೆಲ್ಲ ಹೇಳ್ತಾಯಿದ್ರು. ಜಾಸ್ತಿ ಜನ ಇದ್ದರೆ ಇವಾಗ 6 ಮೆಂಬರ್ಸ್, 7 ಮೆಂಬರ್ಸ್, 8 ಮೆಂಬರ್ಸ್ ಇದ್ದರೆ 12 kgದು ಅವರು ಸಜೆಸ್ಟ್ ಮಾಡ್ತಾರೆ. ಅದಕ್ಕೆ ನಾನು ನಿಮ್ಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ಅಮೆಝಾನ್ ಇಲ್ಲ ಫ್ಲಿಪ್ಕಾರ್ಟಲ್ಲೇ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ನಿಮಗೆ ಎಷ್ಟು ಕೆಜಿದು ಬೇಕೋ, ಯಾವ ಬ್ರ್ಯಾಂಡ್ ಬೇಕೋ ನೋಡಿಕೊಂಡು ಅದರಲ್ಲಿ ಕಲರ್ ಸೆಲೆಕ್ಟ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ತುಂಬ ಆಫರ್ಸ್ ನಡೀತಿರುತ್ತೆ ಗೈಸ್, ಹೇಳಬೇಕು ಅಂದರೆ ಆನ್ಲೈನಲ್ಲಿ. ಇವಾಗ ಇನ್ನೂ ದಸರಾ ಇದೆ, ಆವಾಗ ಬಿಗ್ ಬಿಲಿಯನ್ ಡೇ ಸ್ಟಾರ್ಟ್ ಆಗುತ್ತೆ ಫ್ಲಿಪ್ಕಾರ್ಟಲ್ಲಿ. ನಂದು ಹೇಳ್ದೆ ನಾನು ರಂಜಿತ್ಗೆ, ಬಿಗ್ ಬಿಲಿಯನ್ ಡೇ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ಮಂತಲ್ಲಿ. I think October first ವೀಕಲ್ಲೇ ದಸರಾ ಬಂದಿರೋದ್ರಿಂದ ಸೆಪ್ಟೆಂಬರ್ ಎಂಡಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ. ಆವಾಗಲೇ ಬೇಕಾದ್ರೆ ಪರ್ಚೇಸ್ ಮಾಡೋಣ ಅಂತ ಹೇಳಿದೆ. ಬಟ್ ರಂಜಿತ್ ಇರಲಿ ಬಿಡು, ಇನ್ನೆಷ್ಟು ಕಡಿಮೆ ಆಗುತ್ತೆ, ಮ್ಯಾಕ್ಸಿಮಮ್ ಆದರೆ ಒಂದು 5000 ಒಳಗೇ ಕಡಿಮೆ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಅವರು ಬುಕ್ ಮಾಡಿಬಿಟ್ಟಿದ್ರು. ಆ್ಯಂಡ್ ನಾನು ಹೇರ್ ಕಟ್ ಮಾಡಿಸಿದಾಗ ಎಲ್ಲಿ ಹಾಸನಲ್ಲಿರೋ ಸ್ಪಿನ್ನ ಅಂತ ಕೇಳಿದ್ದೀರಾ. ಹಾಸನ್ವರೆಗೂ ನಾನೇನಕ್ಕೆ ಹೋಗಲಿ, ಇಲ್ಲೇ ಬೆಂಗಳೂರಲ್ಲೇ ನಮ್ಮನೆ ನಿಯರ್ ಬೈ ಒಂದು 2-3 ಕಿಲೋಮೀಟರ್ ನಿಯರ್ ಬೈ ಒಂದು ಸ್ಪಿನ್ ಸಲೂನ್ ಇತ್ತು, ಅಲ್ಲಿ ಹೋಗಿ ಮಾಡಿಸಿದ್ದು. ಸುಮಾರು ಬ್ರಾಂಚಸ್ ಇದ್ದಾವೆ ಬೆಂಗಳೂರಲ್ಲಿ ಇವಾಗಂತೂ, ಮುಂಚೆಗಿಂತನೂ ಇವಾಗ ತುಂಬ ಬ್ರಾಂಚಸ್ ಆಗಿದ್ದಾವೆ. ಮೇ ಬಿ ಚೆಕ್ ಮಾಡಿ, ನಿಮಗೆ ಗೂಗಲಲ್ಲಿ ಏನಾದರೂ ಬೇಕು ಹೋಗಬೇಕು ಅಂತ ಅನಿಸಿದ್ರೆ, ನಿಮಗೇನಾದರೂ ಸರ್ವಿಸ್ ಅಲ್ಲಿ ತೊಗೋಬೇಕು ಅಂತ ಅನಿಸಿದ್ರೆ ಚೆಕ್ ಮಾಡಿ ನೋಡಿ. ಆ್ಯಂಡ್ ಸುಸ್ತಾಗ್ತಿದೆ ಮಾತಾಡಿ ಮಾತಾಡೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye bye, take care, have a nice day.